ಗೈಸ್, ನನ್ನ ಕಾಲಿಗೆ LEECH ಕಚ್ಕೊಂಡ್ಬಿಟ್ಟಿದೆ, ಜಸ್ಟ್ ಕಚ್ಕೊಂತು. ಗೈಸ್, ಪ್ರಾಪರ್ಟಿ ಮಾತ್ರ ಎಷ್ಟು ದೊಡ್ಡದಾಗಿ ಚೆನ್ನಾಗಿದೆ ಅಂದ್ರೆ ನಮ್ಮ ರೂಮಿಂದ ರಿಸೆಪ್ಷನ್ಗೆ ಹೋಗೋಕೆ ಆಲ್ಮೋಸ್ಟ್ 2 ಕಿಲೋಮೀಟರ್ ಆಗುತ್ತಂತೆ. ಫಸ್ಟ್ ಛತ್ರಿ ಕೊಡಪ್ಪ. ಗೈಸ್, ಹೆವಿ ಜೋರ್ ಮಳೆ ಬರ್ತಾ ಇದೆ. ಇಡೀ ಎಸ್ಟೇಟ್ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಓಕೆ, ಏನ್ ಸಪ್ತಪದಿ ತುಳಿತಾ ಇದೀವ ಜೊತೆಗೆ.
ಒಂದೇ ಇದ್ರೊಳಗೆ.
ರೂಮ್ ಟೂರ್ ಕೊಡ್ತೀನಿ ಅಂತ ಹೇಳಿದ್ದೆ. ರೂಮ್ ಹಿಂಗೆ ಒಳಗಡೆ ಹೋದ್ರೆ, Hey guys, welcome or welcome back to my YouTube channel. So ಇವತ್ತು ಈ ವ್ಲಾಗಲ್ಲಿ ಏನು ಮಾಡ್ತಾ ಇದ್ದೀವಿ, ಎಲ್ಲಿದ್ದೀವಿ ಅಂತ ನೋಡಿದ್ರೆ ಎಷ್ಟೊಂದು ಜನ ಕನ್ಫ್ಯೂಸ್ ಆಗಿರ್ತೀರ. ಆ್ಯಂಡ್ ತಮ್ನೇಲ್ ನೋಡಿದ್ರೆ ಒಂಚೂರು ಐಡಿಯಾ ಇರುತ್ತೆ. ಸೊ ನೋಡಿ, ಬೆಳಗ್ಗೆ ಬೆಳಗ್ಗೆ ರೈಡ್ ಈ ಥರ ಇದೆ. ಪ್ರಾಪರ್ಟಿ ನೋಡಿ ಗೈಸ್, ಯಾವ ಥರ ಇದೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ವಾಟರ್ ಫಾಲ್ ಎಲ್ಲ ಇದೆ. ಬೇಸಿಕಲಿ ನಿನ್ನೆ ಬಂದ್ವಿ ಈ ರೆಸಾರ್ಟ್ಗೆ. ಈ ರೆಸಾರ್ಟ್ ಹೆಸರು ತಾಮರ ಅಂತ. ಬಂದಿರೋದು ವರ್ಕ್ಗೋಸ್ಕರ, ಕೆಲಸದ ಮೇಲೆ. ಸೊ ಬಂದು ಮಜಾ ಮಾಡ್ಕೊಂಡು ಹೋಗೋಕೆ ಅಂತ ಫ್ರೆಂಡ್ಸ್ ಜೊತೆ ಬಂದಿಲ್ಲ. ಬಟ್ ಬೆಸ್ಟ್ ಪಾರ್ಟ್ ಏನಂದ್ರೆ, ಇವತ್ತು ಬಂದಿರೋರು ಎಲ್ಲ ನನ್ನ ಫ್ರೆಂಡ್ಸೇ, ಅಂದರೆ ಜಾಸ್ತಿ ಕ್ಲೋಸ್ ಫ್ರೆಂಡ್ಸು. ಸೊ ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ಫೀಲಿಂಗ್ ಎಲ್ಲ, ನಾವು ಫುಲ್ ಹಾಲಿಡೇ ಫೀಲಿಂಗಲ್ಲಿ ಮಜಾ ಮಾಡ್ತಾ ಇದೀವಿ. ನಿನ್ನೆ ಬಂದ್ವಿ. ನಿನ್ನೆ ಬಂದು ಒಂದು ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಮತ್ತೆ ನಾವು ರೂಮ್ಗೆ ಹೋದ್ವಿ. ಆ್ಯಂಡ್ ಆ್ಯಕ್ಟಿವಿಟಿ ಏರಿಯಾಗೆ ಹೋಗಿ ಅದು ಇದು ಏನೇನೋ ಮಜಾ ಮಾಡಿಕೊಂಡು ಆಟ ಆಡಿಕೊಂಡು ಒಳ್ಳೆ ಫನ್ ಮಾಡಿದ್ವಿ. ಬಟ್ ನಿನ್ನೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಆಲ್ಮೋಸ್ಟ್ ಹಾಫ್ ಡೇ ಇಲ್ಲೇ ಸ್ಪೆಂಡ್ ಮಾಡ್ತಾ ಇದ್ವಿ. ಸೊ ಇದೇ ರೆಸಾರ್ಟಲ್ಲಿ. ಸೊ ಅದಕ್ಕೆ ಈ ರೆಸಾರ್ಟ್ ಎಲ್ಲ ಒಂದು ಸ್ವಲ್ಪ ತೋರಿಸ್ಕೊಂಡು, ನಾವೇನೇನು ಮಾಡ್ತೀವಿ, ನಾವೇನೇನು ಮಜಾ ಮಾಡ್ತೀವಿ ಅಂತ ತೋರಿಸ್ಕೊಂಡು ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. So yes, welcome back guys. Property ಮಾತ್ರ ಎಷ್ಟು ದೊಡ್ಡದಾಗಿ ಚೆನ್ನಾಗಿದೆ ಅಂದರೆ, ಇಲ್ಲಿಂದ ರಿಸೆಪ್ಷನ್ಗೆ ಹೋಗೋಕೆ, ಅಂದರೆ ನಮ್ಮ ರೂಮಿಂದ ರಿಸೆಪ್ಷನ್ಗೆ ಹೋಗೋಕೆ ಆಲ್ಮೋಸ್ಟ್ 2 ಕಿಲೋಮೀಟರ್ ಆಗುತ್ತಂತೆ. 2 ಕಿಲೋಮೀಟರು ಬಗ್ಗಿಲಿ ಕರ್ಕೊಂಡು ಹೋಗ್ತಾರೆ. ಸೊ ಹಂಗಿರೋದು ಗೈಸ್. ಪ್ರಾಪರ್ಟಿ ಮಾತ್ರ ಎಷ್ಟು ದೊಡ್ಡದಾಗಿ ಚೆನ್ನಾಗಿದೆ ಅಂದ್ರೆ, ಇಲ್ಲಿಂದ ರಿಸೆಪ್ಷನ್ಗೆ ಹೋಗೋಕೆ, ಅಂದರೆ ನಮ್ಮ ರೂಮಿಂದ ರಿಸೆಪ್ಷನ್ಗೆ ಹೋಗೋಕೆ ಆಲ್ಮೋಸ್ಟ್ 2 ಕಿಲೋಮೀಟರ್ ಆಗುತ್ತಂತೆ. 2 ಕಿಲೋಮೀಟರು ಬಗ್ಗಿಲಿ ಕರ್ಕೊಂಡು ಹೋಗ್ತಾರೆ. ಸೊ ಹಂಗಿರೋದು. ಆ್ಯಂಡ್ ಇವತ್ತು ನಮ್ಮ ವ್ಲಾಗಲ್ಲಿ we have Arjun. Hi Arjun. Guys, Arjun ಎಷ್ಟೊಂದು ದಿವಸ ಆದ್ಮೇಲೆ ಕಾಣಿಸ್ಕೊಂತ ಇದ್ದಾನೆ, ಯಾಕಂದ್ರೆ ಎಷ್ಟೊಂದು ದಿವಸ ಆದ್ಮೇಲೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ ಅದಕ್ಕೆ. And hi Seal.
Hello.
Guys, ಇವತ್ತು ನಮ್ಮ ವ್ಲಾಗಲ್ಲಿ ಇವನೇ ನಮ್ಮ ಬಾಸು. ಬಟ್ ಆ ಥರ ಫೀಲಿಂಗ್ ಎಲ್ಲ ಏನಿಲ್ಲ.
No boss here.
Hi bro.
And Prashanth, hi Prashanth, welcome back.
He pan camera towards me and again. Hi, good morning.
ಆಯ್ತಣ್ಣ, Good morning guys. Guys, so ಇವಾಗ ನಾವು ಆಕ್ಟಿವಿಟಿ ರೂಮಿಗೆ ಬಂದಿದ್ದೀವಿ. ಸೊ ಎಷ್ಟೊಂದು ಆಕ್ಟಿವಿಟೀಸ್ ಇದೆ ನೋಡಿ ಇಲ್ಲಿ. ನಿನ್ನೆ ಫುಲ್ಲು ಇಲ್ಲಿ ಎಷ್ಟು ಮಜಾ ಮಾಡಿದ್ದೀವಿ ಅಂದರೆ, ಚೆಸ್ಸು ಬೆಟ್ಟಿಂಗ್ ಎಲ್ಲ ಆಡ್ಬಿಟ್ಟಿದ್ದಾರೆ ಅರ್ಜುನ್ ಮತ್ತು ಪ್ರಶಾಂತ್. ಆ್ಯಂಡ್ ಗೈಸ್, ಇಲ್ಲಿ ನೋಡಿ, ಇಲ್ಲಿ ಆಚೆ ಇಲ್ಲಿ ಫಾಲು ಆ ಫಾಲ್ದು ಸೌಂಡ್ ಹಂಗೆ ಕಿವಿಗೆ ತಂಪಾಗಿ ಕೇಳಿಸ್ತಾ ಇದೆ ಒಂಥರ ಗೈಸ್. ತುಂಬ ಜಾಗದಲ್ಲಿ ನಮ್ಮ ರೂಮ್ ಪಕ್ಕನೂ ಒಂದು ಫಾಲ್ ಇದೆ. ಆ್ಯಂಡ್ ಇದು ಒಂದು ಆ್ಯಕ್ಟಿವಿಟಿ ಹಾಲು. ಸೊ ಇಲ್ಲೇ ನಾವಿವತ್ತು ನಮ್ಮ ಇವೆಂಟ್ ಮಾಡೋದು. ಸೊ ಇವಾಗ ಹೋಗಿ ಅದು ಸೆಟಪ್ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ಇವೆಂಟ್ ಎಲ್ಲ ಮುಗಿಸಿ ಮತ್ತೆ ಸಿಗೋಣ. ಸೊ ಅಲ್ಲಿ ತನಕ ಅದ್ರ ಮಧ್ಯದಲ್ಲಿ ಏನಾದರೂ ಆದರೆ ಅದನ್ನು ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಗೈಸ್, ಅರ್ಜುನ್ ಹೇರ್ ಸ್ಟೈಲ್ ನೋಡಿ ಎಷ್ಟು ಕ್ಯೂಟಾಗಿ ಚೆನ್ನಾಗಿದೆ. Wow. Okay fine, bye. Guys, weather ಏನು ಚೆನ್ನಾಗಿದೆ ಅಂದರೆ ಸೀರಿಯಸ್ಸಾಗೆ Coorg ವಿಸಿಟ್ ಮಾಡೋಕ್ಕೆ ಇದು ನಿಜವಾಗ್ಲೂ ಬೆಸ್ಟ್ ಟೈಮು ಗೈಸ್. ಯಪ್ಪ ಸಕ್ಕತ್ತಾಗಿದೆ. ಯಾಕಂದರೆ Coorg ನಾನು ಇದುವರೆಗೂ ಒಂದೇ ಒಂದು ಸತಿ ಬಂದಿದ್ದೀನಿ ಮುಂಚೆ, ಅದು ಮೋಸ್ಟ್ಲಿ ಬೇಸಿಗೆಯಲ್ಲಿ ಬಂದಿದೆ ಅನಿಸುತ್ತೆ. ಸೊ ಅವಾಗ ನಾನು ಬಂದಿದ್ದಾಗ ತುಂಬ ಬಿಸಿಲಿತ್ತು. ಆ್ಯಕ್ಚುಲಿ ನಿಜ ಹೇಳ್ಬೇಕಾದ್ರೆ ತುಂಬ ಇರಿಟೇಟ್ ಆಯಿತು. ಒಂದು ಚೂರು ನಂಗೆ ಇಷ್ಟ ಆಗಿರಲಿಲ್ಲ, ಬರೀ ಸ್ವೆಟ್ಟು, ಯಾವ ಕಾರಿಗೆ ಬಂದು AC ಹಾಕ್ಕೊತೀನಿ, ತಲೇಲಿ ಬರೀ ಅದೇ ಓಡ್ಕೊಂಡು ಕೂತಿತ್ತು. ಬಟ್ ಈ ಸತಿ ಮಾತ್ರ Coorg ಯಾವ ಥರ ಮಜಾ ಮಾಡ್ತಿದ್ದೀನಿ ಅಂದರೆ ಗೈಸ್, ಅಮೇಝಿಂಗ್ ಆಗಿದೆ. ಅದು ಈ ಪ್ರಾಪರ್ಟಿ ಅಂತೂ ಅದೇ ಅವಾಗಲೇ ಮೆನ್ಷನ್ ಮಾಡ್ದಂಗೆ 183 ಏಕರ್ಸ್ ಇದೆ. ಸೊ ಟ್ರಾವೆಲಿಂಗ್ ಟೈಮೆಲ್ಲ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ರೂಮಿಂದ ಇವಾಗ ರಿಸೆಪ್ಷನ್ ಹೋಗೋದಿರಲಿ ಅಥವಾ ರೂಮಿಂದ ರೆಸ್ಟೋರೆಂಟ್ಗೆ ಹೋಗೋದಿರಲಿ, ಅದೆಲ್ಲ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ಬಟ್ ಏನದು ಬಗೀಸ್ ಇದೆ ಇವ್ರ ಹತ್ರ, ಬಗೀಸ್ ಇದೆ. ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡೋಕ್ಕೆ ಸೊ ಒಂದು 15 ನಿಮಿಷ ತೊಗೊತಾರೆ. ಬಗ್ಗಿ ಕಾಲ್ ಮಾಡಿದ್ರೆ ಒಂದು 15 ಮಿನಿಟ್ಸಲ್ಲಿ ಬಗ್ಗಿ ಬಂದು ಕರ್ಕೊಂಡು ಹೋಗ್ತಾರೆ. ಬಟ್ ಯಾವಾಗಾದ್ರೂ ಸ್ವಲ್ಪ ವಾಕಿಂಗ್ ಮಾಡೋಕ್ಕೆಲ್ಲ ಒಂದು ಸ್ವಲ್ಪ ಇಷ್ಟ ಇದ್ದರೆ ಬೆಸ್ಟ್ ಸ್ಪಾಟ್, ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಈ ಸ್ಪಾಟ್ ನೋಡಿ ಹೆಂಗಿದೆ, ಇದು ರೆಸ್ಟೋರೆಂಟ್ ಇವ್ರದ್ದು. ಸೊ ಒಳಗಡೆಯಿಂದ ಮರ ಹಿಂಗೋಗಿದೆ. Beautiful property guys. ನನ್ನ ಕಾಲಿಗೆ LEECH ಕಚ್ಕೊಂಬಿಟ್ಟಿದೆ, ಜಸ್ಟ್ ಕಚ್ಕೊಂತು. ಅದೇ ಇದರಿ
Yeah, it's loaded.
Guys ನೋಡಿ.
Leech. Leech.
Thank you bhaiya.
How are these tarpaulins so easy to fold, bro? This is very hard.
ಹಾಂ, thank you thank you thank you guys. ನೋಡಿ ಈ ಥರ ಇಲ್ಲಿ ಹಿಂಗಾಗಿದೆ. ಯಬ್ಬಾ, ನನಗೇನೋ ಲೈಟಾಗಿ ಸೆನ್ಸೇಷನ್ ಆಗ್ತಾ ಇತ್ತು, ಏನು ಅಂತ ನೋಡಿದ್ರೆ ಲೀಚು, ಅದು ವರ್ಕ್ ಮಧ್ಯ. ಗೈಸ್, ಜಂಗಲ್ ಸರ್ವೈವಲ್ ಅಂತ ಒಂದು ಆಕ್ಟಿವಿಟಿ ಮಾಡ್ತಾ ಇದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಮಳೆ ಬಂದ್ಬಿಡ್ತು. ನೋಡಿ ಫುಲ್ ಜೋರ್ ಮಳೆ ಬರ್ತಾ ಇದೆ. ಫಸ್ಟ್ ಛತ್ರಿ ಕೊಡಪ್ಪ. ಗೈಸ್, ಹೆವಿ ಜೋರ್ ಮಳೆ ಬರ್ತಾ ಇದೆ.
ಎಷ್ಟು ಬೀಳ್ತಾ
ಇಡೀ ಎಸ್ಟೇಟ್ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಹಿಂಗೋ
ರೈಟ್. ಹಿಂದೆ ಬರ್ತೀಯಾ?
ಛತ್ರಿ ಹಂಗೆ ಹಿಡ್ಕೊಂಬ.
ಇಲ್ಲ, ನೀನು ಮುಂದೆ ಹೋಗು, ನೀನು ಮುಂದೆ ಹೋಗು.
ಹಾ ಇಲ್ಲ ಇಲ್ಲ ನಡಿ. Okay fine. Camera ಒದ್ದೆ ಆಗುತ್ತೆ, ನಾನು ಹಿಡ್ಕೊಳ್ಳ, ನಾನು ಹಿಡ್ಕೊಂತೀನಿ ಕೊಡಿಲಿ.
ಸರಿ, ಹಿಂದೆನೇ ಬಾ. ನೀ ಹಿಂದೆ ನನ್ನ ನೆನೆಸ್ತೀಯ.
ಅಯ್ಯೋ ಡ್ರಾಮಾ ಲೇ, ಹಿಂಗೆ ನೆಟ್ಟ ಗೈಸ್, ಹಿಂಗೆ ಹಿಡ್ಕೊಳ್ಳೋದು ಇವನು ಹಿಂಗೆ.
ಹಾಂ, ಓಕೆನಾ? ನೀನು ಹೆಂಗೆ ಇಟ್ಕೊಳ್ಳೋಣ?
ಹಾಂ ಇವಾಗ ಓಕೆ.
ಸರಿ, ಒಂದೇ ಇದ್ರೊಳಗೆ ಹೋಗೋಣ.
ಓಹೋ, ಏನ್ ಸಪ್ತಪದಿ ತುಳಿತಾ ಇದೀವ ಜೊತೆಗೆ.
ಗೈಸ್, ಅವಾಗ್ಲಿಂದ ನನಗೆ ಎರಡು LEECH ಕಚ್ತು, ಕರೆಕ್ಟಾಗಿ ಎರಡು LEECH ಸಿಕ್ಕಾಕೊಂಡಿತ್ತು.
ಎಲ್ಲೆಲ್ಲಿ ಕಷ್ಟ ಅಂತ ಹೇಳು.
ಕಾಲಿಗೆ ಕಚ್ಚಿದ್ದು,
ಏ ಸರಿ, ಒಂದು ಕಾಲಿಗೆ ಇನ್ನೊಂದು.
ಎರಡು ಕಾಲಿಗೆನೆ. ಆಯ್ತು ನಡಿ.
ಬಾ ಬೇಗ.
ಬಾ. ಬಟ್ ನಿಜ ಗೈಸ್, ಹೆವಿ ಮಜಾ ಮಾಡ್ತಾ ಇದೀವಿ. ಲೇ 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 ಲೇ.
ಬೇಗ ಬಾ.
ಗೈಸ್, ಆಮೇಲೆ ಸಿಗ್ತೀನಿ, ಮಳೆ ಜಾಸ್ತಿ ಆಯ್ತು, ಆಗ್ತಾ ಇಲ್ಲ. ಯಮ್ಮ ಗೈಸ್, ನೋಡಿ ಅವಾಗಲೇ ಅಷ್ಟು ಮಳೆ ಬರ್ತಿತ್ತು, ಇವಾಗ ಆಲ್ರೆಡಿ ಫುಲ್ಲು ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಬಿಸಿಲು ಸಾರಿ ಮಳೆ ಬಂತು ಅಂತ ಆಲ್ಮೋಸ್ಟ್ ಒಂದು ಆಕ್ಟಿವಿಟಿನೇ ಸ್ಕಿಪ್ ಮಾಡಿದ್ವಿ. ಮತ್ತೆ ನೋಡಿ ಇಷ್ಟು ಬ್ಯಾಗ್ಸ್ ಇವಾಗ ತೊಗೊಂಡು ಹೋಗ್ಬೇಕು. ಸೊ ಇದಿಷ್ಟು ನಾವು ಎತ್ಕೊಂಬಂದಿದ್ದು ಯಪ್ಪ. ಸೊ ಈವೆಂಟ್ಸ್ ಎಲ್ಲ ಮಾಡ್ತೀವಲ್ಲ, ಆ್ಯಕ್ಚುಲಿ ತುಂಬ ಕಷ್ಟ ಇರುತ್ತೆ. ಇನ್ಸ್ಟಾಗ್ರಾಮ್ ಸ್ಟೋರಿಲೆಲ್ಲ ನೋಡ್ಬಿಟ್ಟು ಹೋಗಿ ಚೆನ್ನಾಗಿ ಮಜಾ ಮಾಡ್ತಾ ಇದ್ದಾರೆ ಅದು ಇದು ಅಂತೆಲ್ಲ ಎಷ್ಟೊಂದು ಜನ ಅನ್ಕೊಂತಾರೆ. ಬಟ್ ಹಿಂದೆಗಡೆ ನಾವೆಷ್ಟು ಕಷ್ಟಪಟ್ಟು ಅದರಲ್ಲಿ ಎಷ್ಟು ಇದನ್ನೆಲ್ಲ ಎತ್ಕೊಂಡು ಓಡಾಡಿ ನಿಂತ್ಕೊಂಡು ಆ ಸೆಷನ್ಗಳನ್ನೆಲ್ಲ ಹೆಂಗೆ ರನ್ ಮಾಡ್ತೀವಿ ಅಂತ ನಮಗೆ ಗೊತ್ತು. ಸೊ ಯಾರೇ ಈವೆಂಟ್ ಮ್ಯಾನೇಜ್ಮೆಂಟಲ್ಲಿರಲಿ ಅಥವಾ ಯಾರೇ ಈವೆಂಟ್ಸ್ ಅವರಿದ್ರು, ಸೊ ಅವ್ರಿಗೆ ಗೊತ್ತಿರುತ್ತೆ ಅವ್ರ ಕಷ್ಟ. ಸೊ ಅದೇ ಥರ ನಮ್ಮದು ಇದೆಲ್ಲ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ. ಸೊ ಒಳಗಡೆ ಇನ್ನೊಂದು ಸೆಷನ್ ನಡೀತಿದೆ, ಆಲ್ಮೋಸ್ಟ್ ಇನ್ನೇನು ಅದು ಮುಗಿತಾ ಬಂತು, ಇನ್ನು ಹಾಫ್ ಆನ್ ಅವರು. ಅದಾದಮೇಲೆ ಇವತ್ತು ಗೈಸ್ ಫುಲ್ ಡೇ ಫ್ರೀ ಇದ್ದೀವಿ. ಹೋಗಿದ ತಕ್ಷಣ ಫಸ್ಟು ಪೂಲಿಗೆ ಹೋಗಿ ಬಿದ್ದು ದಬಾಕೋಬೇಕಂತ ನಾನು, ಅರ್ಜುನು, ಆಮೇಲೆ ಏನು ಮಾಡ್ತಿದ್ಯಾ ಪ್ರಶಾಂತ್? ಏನು ಮಾಡ್ತಿದ್ಯೋ ಗೈಸ್? ಪ್ರಶಾಂತ್ ಅಲ್ಲಿಗೆ ಏನಕ್ಕೆ ಹೋಗಿರ್ಬೋದು ಅಂತ ಗೆಸ್ ಮಾಡಿ. ಸೊ ಎನಿವೆ ನಾವೆಲ್ಲ ಹೋಗಿ ಪೂಲಲ್ಲಿ ಆಟ ಆಡ್ಕೊಂಡು ಮಜಾ ಮಾಡೋಣ ಅಂತ ಅನ್ಕೊಂಡಿದ್ವಿ. ಆಮೇಲೆ ನೋಡೋಣ ಇನ್ನು ಎಷ್ಟೊತ್ತು ಸ್ಟೇ ಮಾಡ್ತೀವಿ. ರೂಮ್ ಬೇಸಿಕಲಿ ಇವತ್ತು ಚೆಕ್ಔಟ್ ಆಗಬೇಕಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ನಾವು ಬ್ಯಾಗ್ಸಲ್ಲಿ ಅಲ್ಲೇ ಇಟ್ಟಿದ್ವಿ. ಆಮೇಲೆ ನಾವೆಲ್ಲಿ ಸೆಷನಲ್ಲಿ ಬ್ಯುಸಿ ಆದ್ವಿ. ಸೊ ಮೇ ಬಿ ಸ್ಟೇ extend ಆಗಿದೆ. ನೋಡೋಣ ಇಡೀ ಜರ್ನಿ ಹೆಂಗೆ ಹೋಗುತ್ತೆ. ಇನ್ನೂ ಎಕ್ಸೈಟೆಡ್ ಆಗಿದ್ದೀನಿ because of course friends ಜೊತೆ ಬಂದಿದ್ದೀನಲ್ಲ, ಸೊ ಇನ್ನೂ ಜಾಸ್ತಿ ಖುಷಿ ಇದೆ. ಆ್ಯಂಡ್ ರೂಮ್ ಟೂರ್ ಕೊಡ್ತೀನಿ ಎಲ್ಲದಕ್ಕಿಂತ ಮುಂಚೆ. ರೂಮ್ ಅಂತೂ ನೋಡಿ ನಾನು ತುಂಬ ಖುಷಿ ಆಯಿತು ಗೈಸ್, because ನಿನ್ನೆ ಯಾಕೆ ಅಂದರೆ ವ್ಲಾಗ್ ಸ್ಟಾರ್ಟ್ ಮಾಡಿದ ತಕ್ಷಣ ಯಾಕೆ ಕೊಡೋಕ್ಕಾಗಿಲ್ಲ ಅಂದರೆ, ನಿನ್ನೆ ಕೆಲಸ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗೋಕ್ಕೆ ಆಲ್ಮೋಸ್ಟ್ ನೈಟ್ ಆಗಿತ್ತು. ಆ್ಯಂಡ್ ನೈಟ್ ರೂಮ್ ಒಂಥರ ಚೆನ್ನಾಗಿ ಕಾಣ್ತಿತ್ತು, ಬಟ್ ಬೆಳಗ್ಗೆ ಹೊತ್ತು ಆ ಸೀನ್ರಿ ಮತ್ತು ಆಚೆ ಕಡೆ ಆ ವ್ಯೂ ಎಲ್ಲ ಕಾಣಿಸ್ತಾ ಇರುತ್ತಲ್ಲ, ಅದು ಇನ್ನೂ ಬೆಟರ್ ಆಗಿರುತ್ತೆ ಅಂದ್ಬಿಟ್ಟು ನಾನು I am saving it. So ಇವಾಗ ವಾಪಸ್ ಹೋಗಿದ ತಕ್ಷಣ ರೂಮ್ ಟೂರ್ ಕೊಟ್ಟು ಸ್ಟಾರ್ಟ್ ಮಾಡ್ತೀನಿ. So yeah guys, so room tour ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಚಿಕ್ಕದಾಗಿ ತೋರಿಸ್ತೀನಿ because room ತುಂಬ ಗಲೀಜಾಗಿದೆ. ನಾವು ಅಂದ್ಕೊಂಡ್ವಿ ಹೌಸ್ ಕೀಪಿಂಗ್ ಅವರು ನೀಟಾಗಿ ಕ್ಲೀನ್ ಮಾಡಿ ಹೋಗಿರ್ತಾರೆ ಆ್ಯಂಡ್ ಬಂದಿದ ತಕ್ಷಣ ತೋರ್ಸೋಕ್ಕೆ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಕ್ಲೀನ್ ಮಾಡಿಲ್ಲ because ಇವತ್ತಿತ್ತು ನಮ್ಮ ಚೆಕ್ಔಟು. ಆದರೆ ಆಲ್ಮೋಸ್ಟ್ ಟೈಮ್ ಎಷ್ಟಾಯಿತು? 5:30 ಆಯಿತಾ? ಹಾಂ ಗೈಸ್, ಆಲ್ಮೋಸ್ಟ್ 4:45 ಆಗಿದೆ. ಇವಾಗ ಚೆಕ್ಔಟ್ ಆಗ್ತಾಯಿದ್ದೀವಿ because ನಮಗೆ ಕೆಲಸ ಆಯ್ತಲ್ವಾ, ಸೊ ಒಂಚೂರು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಯಾ, ನಾನು ವ್ಯೂ ತೋರಿಸ್ತೀನಿ ನೋಡಿ, ಹಿಂಗಿದೆ ಗೈಸ್ ಆಚೆ. ಸೊ ಇದು ನಮ್ಮ ಬಾಲ್ಕನಿ. ನಮ್ಮ ಬಾಲ್ಕನಿ ನೋಡಿ ದೊಡ್ಡದಾಗಿ ಸ್ಪೇಷಿಯಸ್ ಆಗಿದೆ.
ಈ ಥರ ಒಂದು ಬಾಲ್ಕನಿ ಇದೆ, ಎಲ್ಲ ಆರಾಮಾಗಿ ಕುತ್ಕೊಂಡಿರ್ಬೋದು. ಆ್ಯಂಡ್ ಇಲ್ಲಿಂದ ವ್ಯೂ ಹಿಂಗಿದೆ. ಅದು ಕಂಟಿನ್ಯೂಸ್ ಆಗಿ ಮಳೆ ಬೇರೆ ಬರ್ತಾ ಇರುತ್ತಲ್ಲ Coorgಲ್ಲಿ, ಸೊ ಅದಕ್ಕೆ ಎಲ್ಲ ಒಳ್ಳೆ ಮಜಾ ಇದೆ ಒಟ್ಟಿನಲ್ಲಿ. ಸೊ ಎಸ್, ಪ್ರಾಪರ್ಟಿ ಆಚೆ ವ್ಯೂ ಹಿಂಗಿದೆ. ಆ್ಯಂಡ್ ನೋಡಿ ಗೈಸ್, ರೂಮ್ ಹಿಂಗಿದೆ. ಸೊ ರೂಮ್ ಹಿಂಗೆ ಒಳಗಡೆ ಹೋದರೆ, ಅಬ್ಬಾ ಸಾರಿ, ತುಂಬ ಗಲೀಜಾಗಿದೆ. ರೂಮ್ ತೋರಿಸ್ಲೇಬೇಕು ಹೆಂಗಾರು ಮಾಡಿ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಅಣ್ಣ ಅಲ್ಲಿ ಫೋಟೋ ತೆಕ್ಕೊಂತ ಇದ್ದಾನೆ. ತೆಕ್ಕೋ, ವ್ಲಾಗಿಂಗ್ ಸ್ಟೈಲ್ ಫೋಟೋ ತೆಗಿತಾ ಇರೋದು.
ಇನ್ನೇನೆಲ್ಲ ನಿಮ್ಮಿಂದಾನೇ ಕಲ್ತಿದ್ದು.
ಈ ಥರ ಒಂದು ಫೋಟೋ ತೆಕ್ಕೊಳೋದು ಗೈಸ್ ನೋಡಿ. ಸೊ ಯಾ, ರೂಮ್ ಹಿಂಗಿದೆ. ಅಲ್ಲಿ ಒಂದು ಫ್ರಿಜ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕುತ್ಕೊಂಡು ಚಿಲ್ ಮಾಡೋಕ್ಕೆ ಸೋಫಾ ಇದೆ. ಇಬ್ಬರು ಆರಾಮಾಗಿ ಚಿಲ್ ಮಾಡ್ಬೋದು. TV and beautiful bed guys. Ceiling ನೋಡಿ, ಫುಲ್ ಉದ್ದ ಇದೆ, high ceiling and complete wood ಇದೆ. ಸೊ ಗೈಸ್ ನೋಡಿ, ಇಲ್ಲಿ ಈ ಥರ ಹಿಂಗೆ ವ್ಯೂ ಇದೆ. ಆ್ಯಂಡ್ ಇಲ್ಲೊಂದು ಸ್ಟಡಿ ಟೇಬಲ್ ಕೊಟ್ಟಿದ್ದಾನೆ. ಒಟ್ನಲ್ಲಿ ಒಂದು ಒಳ್ಳೆ ಗೆಸ್ಟ್ ಹೌಸ್ ಕಟ್ಟಿದ್ರೆ ಈ ಥರ ಕಟ್ಟಬೇಕು ಗೈಸ್, ಸಕ್ಕತ್ತಾಗಿದೆ ಯಪ್ಪ. ಆ ಸೀಲಿಂಗ್ ಆದರೂ ಆಗಲಿ ಆ್ಯಂಡ್ ಚಿಕ್ಕ ಚಿಕ್ಕ ಡೀಟೇಲ್ಸು. ಆ್ಯಂಡ್ ಇಲ್ಲೊಂದು ದೊಡ್ಡ ವಿಂಡೋ, ಬೆಡ್ ಎಲ್ಲ ಹಾಳು ಮಾಡಿಬಿಟ್ಟಿದ್ದೀವಿ, ಅದು ಚೆಕ್ಔಟ್ ಮಾಡೋ ಟೈಮ್ ಅಲ್ವಾ ಅಂದ್ಬಿಟ್ಟು. ಆ್ಯಂಡ್ ಈ ಕಡೆ ಇಲ್ಲಿ ಬಂದರೆ ಇಲ್ಲಿ ಕ್ಲಾಸೆಟ್ಸ್ ಇದೆ. ಇಲ್ಲೊಂದು ಕ್ಲಾಸೆಟು, ಅಲ್ಲೊಂದು ಕ್ಲಾಸೆಟು ಆ್ಯಂಡ್ ಇಲ್ಲೊಂದು ದೊಡ್ಡ mirror. And yeah, that's me. Yes, and washrooms ಅಷ್ಟೇ ಚೆನ್ನಾಗಿದೆ ಸ್ನಾನ ಮಾಡೋಕ್ಕೆ. ಆ್ಯಂಡ್ ಇದು ದೊಡ್ಡದಾಗೆ ಲೈಟಿಂಗ್ಸು ಎಲ್ಲ ಗೈಸ್ ತುಂಬ ಸಕ್ಕತ್ತಾಗಿದೆ. ಸೊ ಇದ್ರ ಪ್ರೈಸು ಆಲ್ಮೋಸ್ಟ್ ಅರ್ಜುನ್ ಏನೋ ಕೇಳ್ದ, 23,000 ಅಂತ ಏನೋ ಹೇಳಿದ್ರು. So yes, it's beautiful guys. ಇಲ್ಲೂ ನೋಡಿ, ಈ ಥರ ಸ್ಟೇರ್ಸ್ಗೆ ಹಿಂಗೆಲ್ಲ ಲೈಟಿಂಗ್ ಎಲ್ಲ ಇದೆ. ಆ್ಯಂಡ್ ಆ್ಯಸ್ ಯೂಶುವಲ್ ಸೊ ಎರಡು ರೂಮ್ ಕನೆಕ್ಟ್ ಆಗಿದೆ. Because ನಾನು ಅರ್ಜುನ್ ಒಂದು ರೂಮಲ್ಲಿ ಉಳ್ಕೊಂಡಿದ್ವಿ, ಆಮೇಲೆ ಸೀಲು ಮತ್ತು ಪ್ರಶಾಂತ್ ಇನ್ನೊಂದು ರೂಮಲ್ಲಿ ಉಳ್ಕೊಂಡಿದ್ರು. ಸೊ ಯಾ, ಅಲ್ಲಿ ಮಧ್ಯ ಒಂದು ಡೋರ್ ಇದೆ. ಸೊ ಜೊತೆಗೆ ಗೊತ್ತಿರೋರು ಯಾರಾದರೂ ಇದ್ರೆ ಆ ಡೋರ್ ಓಪನ್ ಮಾಡಿಸಿದ್ರೆ ಕನೆಕ್ಟಿಂಗ್ ಆಗುತ್ತೆ ಎರಡು ರೂಮ್ ಜೊತೆ. ಸೊ ಅದಕ್ಕೆ ಓಪನ್ ಮಾಡಿಸಿದ್ವಿ. Boys checkout. S, ಅಷ್ಟೇ. ಇವಾಗ ಚೆಕ್ಔಟ್ ಆಗ್ತಾ ಇದೀವಿ ಗೈಸ್. ಬನ್ನಿ ಎಲ್ಲ ತೊಗೊಂಡು ಹೋಗೋಣ. ಆಚೆ ಹಾಗೆ ಹೋಗ್ತಾ ಒಂಚೂರು ರೆಸಾರ್ಟ್ ಹಾಗೆ ತೋರಿಸ್ಕೊಂಡು ಹೋಗ್ತೀನಿ. So yes, let's continue guys. Finally ನಮ್ಮ ಸ್ಟೇಗೆ ಗುಡ್ ಬೈ ಹೇಳಿ ಹೋಗೋ ಟೈಮ್. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಆ್ಯಂಡ್ ನಮ್ಮನ್ನ ಪಿಕ್ ಮಾಡೋಕ್ಕೆ ಬಗ್ಗಿ ಬಂದಿದೆ. ಸೊ ನಾನು ಹೇಳ್ದಂಗೆ ಇಲ್ಲೆಲ್ಲ ಸ್ವಲ್ಪ ದೂರ ಇದೆಯಲ್ಲ, ಅದಕ್ಕೋಸ್ಕರ ಬಗ್ಗಿ ಸರ್ವಿಸ್ ಯೂಸ್ ಮಾಡಲೇಬೇಕು. ಇದೇ ಪಾತ್ವೆ
ಸೈಜ್ ಆಲ್ಸೋ
ಗೈಸ್. ಇಲ್ಲಿ ಬಗ್ಗಿ ರೈಡ್ ಒಂಥರ ಮಜಾ ಇದೆ, ಹೆವಿ ಫನ್ ಇದೆ.
ಅಚ್ಚಾ, ನೀನು ಓಮ್ನಿ ಇಲ್ಲಿ ತರಬೇಕು.
<laughs> ಹೋಗಿ ನೀನು ತಗೊಂಡು ಓಡಿಸ್ಕೊಂಬ ಹತ್ತತನ. ಇದು ಎಲೆಕ್ಟ್ರಿಕ್ ಅಲ್ವಾ, ಸೊ ಅದಕ್ಕೆ ಪವರ್ ಜಾಸ್ತಿ ಇರುತ್ತೆ. ಸೊ ಇನಿಷಿಯಲಿ ಅದು ಎಳೆಯೋದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಪ್ಪಲೆಲ್ಲ.
ಫುಲ್ಲು ಕಾಡು ಗೈಸ್, ಇಡೀ 183 ಏಕರ್ಸ್ ಬರೀ ಕಾಡು ಗೈಸ್. ನೋಡಿ ಫಾಲ್ಸು. ಸೊ ಈ ಥರ ಹಂಗೆ ಕಂಟಿನ್ಯೂಸ್ ಆಗಿ ಫ್ಲೋ ಆಗ್ಬಿಟ್ಟು ಅಲ್ಲೂ ಆ ಕಡೆ ಹಂಗೆ ಫ್ಲೋ ಆಗಿ ಹೋಗುತ್ತೆ. ಸೊ ಗೈಸ್, ಆಲ್ಮೋಸ್ಟ್ ಒಂದು ದೊಡ್ಡ ಉದ್ದ ಇರೋ ಸ್ಟ್ರೀಮು ಅರ್ಧ ರೆಸಾರ್ಟು ಫುಲ್ಲು ಫ್ಲೋ ಆಗಿ ಹೋಗುತ್ತೆ. ಅದು ಅಲ್ಲಲ್ಲಿ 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 ಹಂಗಂಗೆ ಸ್ಟಾಪಲ್ಲಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then, keep watching, guys. Bye bye.